ಅಧ್ಯಕ್ಷರೇ, ಇವತ್ತು ರಾಜ್ಯದಲ್ಲಿ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ, ಏನು ಕಾನೂನಿನ ವ್ಯವಸ್ಥೆ, ಕಾನೂನು ಯಾವ ರೀತಿ ಇದೆ, ಯಾವ ರೀತಿ ಕಾನೂನು ಪರಿಸ್ಥಿತಿ ಏನಿದೆ. ಇವತ್ತು ರಾಜ್ಯದಲ್ಲಿ ನಾಗಮಂಗಲ, ಮೈಸೂರಿನ ಉದಯಗಿರಿ ಹಾಡು ಹಗಲೇ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತಾರೆ. ಅವ್ರನ್ನ ಹಿಡಿಯುವಂಥ ಪೊಲೀಸರು ನೈತಿಕ ಬಲ ಕೊಡುವಂಥ ಕೆಲಸ ಈ ಸರ್ಕಾರ ಮಾಡ್ತಿಲ್ಲ. ಯಾರು ತಮ್ಮ ಸಮುದಾಯದ ನ್ಯಾಯಕ್ಕಾಗಿ ಬೆಳಗಾವಿಯ ಸುವರ್ಣಸೌಧ ಮುಂದೆ ನಮ್ಮ ಲಿಂಗಾಯತ ಪಂಚಮಸಾಲಿಗಳು ನ್ಯಾಯ ಕೊಡ್ರಂತ ಹೇಳಿ ಹೋರಾಟ ಮಾಡಿದ್ರೆ, ಒಬ್ಬ ಪೊಲೀಸ್ ಅಧಿಕಾರಿ, ಆ ಎ ಡಿ ಜಿ ಪಿ ರ್ಯಾಂಕಿನ ಅಧಿಕಾರಿ ಬಿನ್ ಡ್ರೆಸ್ನಲ್ಲಿ ದುರಂಕಾರದ ಅವ್ನು ನೋಡ್ಬೇಕಾಗಿತ್ತು. ಆ ಅಧಿಕಾರಿಯ ಸೊಕ್ಕು, ಅವನ ದಿಮಾಕು ನೋಡ್ಬಿಟ್ರೆ ಅವನೇನು ಅಧಿಕಾರಿಯೋ ರಾಕ್ಷಸ ಹಂಗಾಗ್ತದೆ.
ಓಕೆ.
ಮೊನ್ನೆ ಕೋರ್ಟ್ ಹೈಕೋರ್ಟ್ನಲ್ಲಿ ಆಗ್ತಾ ಇದೆ, ಅವ್ರಿಗೆ ಶಾಸ್ತಿ ಆಗ್ತದೆ, ಅವ್ರು ಎಲ್ಲೂ ಹೋಗುದಿಲ್ಲ. ರಾಷ್ಟ್ರೀಯ ಮಾನವ ಹಕ್ಕಕ್ಕೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವಾಗ ಗೃಹ ಮಂತ್ರಿಗಳು ಹೇಳ್ತಾರೆ, ಏನು ಅವ್ರಿಗೆ ಮುತ್ತು ಕೊಡಬೇಕಾಗಿತ್ತ? ಹಾಗಾದ್ರೆ ಉದಯಗಿರಿ ಪೊಲೀಸ್ ಸ್ಟೇಷನ್ ಹಕ್ಕು ಪೊಲೀಸರನ್ನ ಪೊಲೀಸ್ ಸ್ಟೇಷನ್ ಸುಡ್ಬೇ ಸುಡ್ತಿದ್ನಂತ ಹೇಳಿ ಒಬ್ಬ ಮತಾಂಧ ಭಾಷಣ ಮಾಡ್ತಾನಲ್ಲ, ಏನ್ ಕ್ರಮ ತಗೊಂಡ್ರಿ ಸರ್ಕಾರ? ಏನ್ ಕ್ರಮ ಏನಾಯ್ತು? ಒಂದು ಲಿಂಗಾಯತ ಸಮುದಾಯದ ಬೇಡಿಕೆ ಬಿಡಿದ್ರೆ ದನಕ್ಕೆ ಹೊಡೆದಂಗೆ ಹೊಡೆದ್ರು, ಮನುಷ್ಯತ್ತಿಲ್ಲಾರ್ದಂಗು ಅವನು ಯಾವ ಗಡೇಕರ್ ಅನ್ನುವಂಥ ಪೊಲೀಸ್ ಅಧಿಕಾರಿಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾರೆ ಸರ್ಕಾರ. ಅದೇ ಎ ಡಿ ಜಿ ಪಿ ಘೋಷಣೆ ಮಾಡಿದ ಮರುದಿವಸನೇ. ಇದು ಆಡಳಿತ ವ್ಯವಸ್ಥೆ. ಯಾವುದೋ ಒಂದು ಜನಾಂಗಕ್ಕೆ ತನ್ನ ಏನು ಮಾಡಿಲ್ಲ ಅಧ್ಯಕ್ಷ, ನಾನು ಸಾಕ್ಷಿ ಇದ್ದೇನೆ.
ಒಂದು ನಿಮಿಷ ಬಸವರಾಜ್. ಇಲ್ಲ, ನೀವು ಅವನಿಗೆ ಮುತ್ತು ಕೊಡ್ಬೇಕಾಗಿತ್ತ ಅವರಿಗೆ ಅಂತ ಹೇಳಿದ್ದು ಯಾವ ಕಾರಣಕ್ಕೆ ಅನ್ನೋದನ್ನ ತಾವು ಗೊತ್ತಿದೆ ತಮ್ಗೆ.
ನನಗೆ ಹೇಳಿದ್ರಿ, ನನಗೆ ಹೇಳಿದ್ರಿ ಗೃಹ ಮಂತ್ರಿಗಳೇ,
ಆದ್ರೆ ಉದಯಗಿರಿನಲ್ಲಿ ಏನ್ ಮುತ್ತು ಕೊಡಕ್ ಹೋಗಿಲ್ಲ ಅವನು, ಅವನಿಗೂ ಒದ್ದು ಒಳಗಡೆ ಹಾಕಿದ್ವಿ.
ಎಷ್ಟು ದಿವಸದ ಮೇಲೆ ನೋಡ್ರಿ ಗೃಹ ಮಂತ್ರಿಗಳೇ,
ಹೌದು, ಅವನ್ ಸಿಗ್ಬೇಕಲ್ಲ, ಹುಡುಕ್ಬೇಕಲ್ಲ. ಅವ್ನು ತಪ್ಪಿಸ್ಕೊಂಡು ಹೋದಾಗ ಅವನ್ನ ಹುಡುಕಿ ಎಳ್ಕೊಂಡ್ಬಂದು ಅರೆಸ್ಟ್ ಮಾಡಿ ಅವನ್ನ ಒಳಗಾಕ್ಬೇಕಲ್ವಾ?
ಯಾವಾಗ ಬಹಳಷ್ಟು ನಮ್ಮ ಆರ್ ಎಸ್ ಎಸ್
ಈಗಾಗ್ಲೇ ಅವನ ಮೇಲೆ ಕಾನೂನು ಕ್ರಮ ಪ್ರಾರಂಭ ಮಾಡಿದ್ವು, ಪ್ರೆಷರ್ ಏನಿಲ್ಲ.
ಪ್ರೆಷರ್ ಆದ ಮೇಲೆ ಅಲ್ಲಿವರೆಗೆ ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ, ನಾವು ನಿಮ್ಮ ಬಗ್ಗೆ ಗೌರವ ಇದೆ, ನಾವೇನು ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರ ಬಗ್ಗೆ ನಾವೇನು ಹೇಳ್ತಾ ಒಟ್ಟಾರೆ, ಯಾಕಂದ್ರೆ ಸಿ ಟಿ ರವಿಯ ಪ್ರಕರಣದಲ್ಲಿ ನಡ್ಕೊಂಡಂತ ರೀತಿ, ಒಬ್ಬ ಪೊಲೀಸ್ ಕಮಿಷನರ್ ಬೆಳಗಾವಿ ತನ್ನ ಸಿಟಿ ಲಿಮಿಟ್ ಬಿಟ್ಟು ಖಾನಾಪುರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹಿಂಗ್ ಫೋನ್ ಹಿಡಿದವ ಯಾರ್ದು ಯಾರ ಜೋಡ ಮಾತಾಡ್ತಿದ್ದು ಗುರ್ತಿಲ್ಲ, ನಿಮ್ ಜೋಡ ಮಾತಾಡಿಲ್ಲ ತಮ್ಗೆ ಗುರ್ತಾಯ್ತು, ಅವ್ರು ಯಾರು ಡೈರೆಕ್ಷನ್ ಕೊಡ್ಲಾಕತ್ತಿದ್ರು. ಏನ್ರಿ ಒಬ್ಬ ಶಾಸಕನ ಪರಿಸ್ಥಿತಿನೇ ಈ ರೀತಿ ಆದ್ರೆ ಆ ಪೊಲೀಸ್ ಕಮಿಷನರು ಅವ್ರ ಹಿಂದೆ ಇತಿಹಾಸ ಸರಿ ಇಲ್ಲ, ಗಲ್ಪುಲಿಗೆಲ್ಲಿ ಏನೇನು ಮಾಡಿ ಬಂತಾರೆ ನೀವೆಲ್ಲ ಮಾಹಿತಿ ತರಿಸ್ರಿ ಆ ಅಧಿಕಾರಿದು. ನಾ ಏನ್ ನಾನು ಯಾವುದೇ ಒಬ್ಬ ಅಧಿಕಾರಿಗಳ ದ್ವೇಷ ಮಾಡೋಂತ ಅಲ್ಲ. ನಾನು ಮೂವತ್ತು ವರ್ಷ ರಾಜಕಾರಣದಲ್ಲಿ ನನ್ನ ಜಿಲ್ಲೆಯ ಯಾವ ಅಧಿಕಾರಿ ಕೇಳಿದ್ರೆ ನಾ ಏನದೇನೋ ಗೊತ್ತಿದೆ. ಆದ್ರೆ ನಾ ಇಷ್ಟೇ ಹೇಳೋದು ಗೃಹ ಮಂತ್ರಿಗಳೇ, ನೀವು ಕಾನೂನು ಪ್ರಕಾರ ಇವತ್ತು ನನ್ನ ಮೇಲೆ ಮೂವತ್ತು ಮೂವತ್ತು ಎಷ್ಟು ರೀ ನಲವತ್ತೊಂದು ಕೇಸ್ ಅದಾವೆ. ಕಾನೂನಾಗ ನೀವು ಹಾಕ್ತೀರಿ, ನಮ್ಮ ನ್ಯಾಯಾಲಯದಲ್ಲಿ ನಮ್ಮ ನ್ಯಾಯ ಸಿಗ್ತದೆ.
ಆಯ್ತು.
ಇಲ್ಲ ನ್ಯಾಯಾಲಯ ಇರ್ಲಿಕ್ಕಂದ್ರೆ ನಾವು ಕಾಯಂ ಜೈಲಿನಾಗ ಇರ್ಬೇಕಾಗ್ತಿತ್ತು, ಹೊರಗೆ ಬರ್ಲಿಕ್ಕೆ ಆಗ್ತಿದ್ದಿಲ್ಲ. ಆ ಪರಿಸ್ಥಿತಿ ಇರ್ಲಿ.